ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಅಮಿತ್ ಶಾ ಅವರಿಗೆ, ಗೃಹ ಸಚಿವ ಅಮಿತ್ ಶಾಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಈಗ ಸಂಸತ್ತಿನಲ್ಲಿ ಅವಹೇಳನಕಾರಿಯಾಗಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಭಾರತ ಸರ್ಕಾರದ ಒಬ್ಬ ಗೃಹ ಮಂತ್ರಿಯವರು ಸಂಸತ್ತಿನಲ್ಲಿ ವ್ಯಂಗ್ಯವಾಗಿ ಅವಳ ಮ- ಹಾಗೂ ಅವಹೇಳನಕಾರಿಯಾಗಿ ಏನವರು ಮಾತನಾಡಿದ್ದಾರೆ, ಅವರ ಸಣ್ಣತನ ಹಾಗೂ ತುಚ್ಛ ಮನಸ್ಸು ಎಷ್ಟಿದೆ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಆಗಿದೆ. ಅದು ಆ, ಅದೇ ತರನಾಗಿ ದೇವರ ಹೆಸರು ತಗೊಂಡಿದ್ರೆ ಏಳು ಜನ್ಮಕ್ಕೆ ನೀವು ಆ, ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹೇಳ್ತೀರಿ. ನಮಗ ಸ್ವರ್ಗ ನರಕ ಅದು ಕೊಡೋ ದೇವರಿದ್ದಾನೆ, ಅದು ಬೇರೆ ಇದೆ. ಆದ್ರೆ ಈ ಭಾರತದ ಹಣೆ ಬರ ಬರೆದಂತ ಬಾಬಾ ಸಾಹೇಬರ ಹೆಸರು ತಗೊಂಡು ನೀವು ಅವಹೇಳನ ಮಾಡಿದ್ದೀರಿ. ಇದು ಖಂಡನೀಯ. ಇದು ನಾವು ಎಂ ಎಂ ಡಿ ಸಿ ಇಂದ ತೀವ್ರವಾಗಿ ಖಂಡಿಸ್ತೇವೆ. ಅದೇ ತರನಾಗಿ ನಮ್ಮ ಮುನ್ನಾ ಬಕ್ಷಿ ಅವರು ಇದ್ದಾರೆ, ಅದೇ ತರನಾಗಿ ನಮ್ಮ ಅಕ್ರಮ್ ಮಾಶಾಳ್ಕರ್ ಅವರು ಇದ್ದಾರೆ, ಆಫೀಸ್ ಸಿದ್ದಿಕಿ ಅದ- ಅವರಿದ್ದಾರೆ, ಅದೇ ತರನಾಗಿ ಅತೀಕ್ ನಾಲ್ವಂದ್ ಇದ್ದಾರೆ, ನಮ್ಮ ಮುಸ್ತಫಾ ಬಾಯಿ ಅವರಿದ್ದಾರೆ, ಕುಲ್ದೀಪ್ ಸಿಂಗ್ ಅವರಿದ್ದಾರೆ, ನಮ್ಮ ಮುನಾ ಪಠಾಣ್ ಅವರಿದ್ದಾರೆ, ಇಮ್ತಿಯಾಜ್ ಅವರಿದ್ದಾರೆ, ಹಮೀದ್ ಔಟಿ ಅವರಿದ್ದಾರೆ, ಮುನ್ನಾ ಬಕ್ಷಿ ಅವರಿದ್ದಾರೆ, ರೌಫ್ ಕಾಲಿಬಾಗ್ ಅವರಿದ್ದಾರೆ, ಹಿದಾಯತ್ ಮಾಶಾಳ್ಕರ್, ನಮ್ಮ ಸುನ್ನೆವಾಲೆ ಆ, ಇಖ್ಲಾಸ್ ಸುನ್ನೆವಾಲೆ ಅವರು ಇದ್ದಾರೆ. ಅದೇ ತರನಾಗಿ ನಮ್ಮ ಖಾಜಾ ಮಮದಾಪುರ್ ಅವರು, ಅದೇ ತರನಾಗಿ ನಿಜಾಮ್ ಅವರು, ನಮ್ಮ ಇಕ್ಬಾಲ್ ಮೊಮಿನ್ ಅವರು, ಮುನ್ನಾ ಮುಲ್ಲಾ ಅವರು, ವಸೀಂ ಅವರು.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದಕ್ಕೆ ಖಂಡಿಸಿ ಎಮ್ ಎಮ್ ಡಿ ಸಿ ಅವರು ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದು ಶ್ಲಾಘನೀಯ ಅನ್ನೋದು ನಾನು ಹೇಳ್ತೀನಿ. ಯಾಕಂದರೆ ಬಾಬಾ ಸಾಹೇಬ್ ಅವರು ಇದೇ ರಾಷ್ಟ್ರನಲ್ಲಿ ನಮ್ಮ ದೇಶಕ್ಕೆ ಏನು ಸಂವಿಧಾನ ಕೊಟ್ಟಿದ್ದಾರೆ, ಅದು ಭಾಳ ಅರ್ಥಪೂರ್ಣವಾಗಿ ಇರುವ ಸ ಒಂದು ಸಂವಿಧಾನ ಇದೆ. ಅದಕ್ಕೆ ಅದಕ್ಕಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೆನೆಸ್ತೀವಿ. ಅದು ಬಿಟ್ಟು ಇವರು ದೇವ್ರ ಹೆಸರು ತೊಗೋಬೇಕು, ಅವ್ರ ಹೆಸರು ತೊಗೋಬಾರ್ದು ಅನ್ನೋದು ಹೇಳೋದು ಖಂಡನೀಯ ವಿಷಯ ಆಗ್ತದೆ. ಅದಕ್ಕಾಗಿ ಅವರು ಫಸ್ಟಾಗಿ ಅವರು ಸಚಿವ ಸ್ಥಾನದಿಂದ ಅವರಿಗೆ ಇಳಿಸ್ಬೇಕು ಮತ್ತು ನಮ್ಮ ಏನು ಮೋದಿಯವರು ಅದಾರ, ಆ ಕೆಲಸ ಮಾಡ್ತಾರೆ ಅನ್ನೋದು ನಂಬಿಕೆಯಿಂದ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಈಗ ನಮ್ಮದೊಂದು ಆ, ಆ, ಸಾಹೇಬ್ರ ಮುಖಾಂತರ ಒಂದು ಮನವಿ. ಗೌರವಾನ್ವಿತ ಘನತೆತ್ತ ರಾಷ್ಟ್ರಪತಿಗಳು, ನವದೆಹಲಿ, ಜಿಲ್ಲಾಧಿಕಾರಿಗಳ ಮುಖಾಂತರ ರವಾನೆ. ವಿಷಯ ವಿಷಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಸಂಸತ್ತಿನಲ್ಲಿ ಅವಹೇಳನಕಾರಿಯಾಗಿ ಅವಹೇಳನಕಾರಿ ಮತ್ತು ವ್ಯಂಗ್ಯಭರಿತ ಹೇಳಿಕೆ ನೀಡಿರುವ ಕುರಿತು ತಕ್ಷಣ ಕ್ರಮ ಕೈಗೊಳ್ಳುವ ಕುರಿತು. ಮಾನ್ಯರೇ, ಭಾರತ ತನ್ನ ಸಂವಿಧಾನದ ಮೂಲಕ ಸಮಾನತೆ, ನ್ಯಾಯ ಮತ್ತು ಸಹಬಾಳ್ವೆಯ ತತ್ವಗಳಿಗೆ ಬದ್ಧವಾಗಿದೆ. ಈ ಮೌಲ್ಯಗಳು ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಮಾನವೀಯ ಗೌರವ, ಸಮಾನ ಹಕ್ಕುಗಳು ಮತ್ತು ನ್ಯಾಯಯುತ ಸಹ ಹಕ್ಕು ಆ, ಹಕ್ಕು ಭಾಗಿತ್ವವನ್ನು ಖಚಿತಪಡಿಸುತ್ತವೆ. ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ, ರವರು ಈ ತತ್ವಗಳಿಗೆ ಜೀವ ತುಂಬಿದ ದೇಶದ ಪ್ರಜಾ ಜೀವ ಜೀವ ತುಂಬಿದ ದೇಶದ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಿದ ಮಹಾನ್ ನಾಯಕನಾಗಿ ಪ್ರಸಿದ್ಧಿ ಪಡೆದಿದ್ದಾರೆ. ಈ ರೀತಿ ಆ ಸಂದೇ ಆ, ಸಂದೇಶಾತ್ಮಕ ವ್ಯಕ್ತಿತ್ವದ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂಸತ್ತಿನಲ್ಲಿ ನೀಡಿರುವ ಅವಹೇಳನಕಾರಿ ಮತ್ತು ವ್ಯಂಗ್ಯಭರಿತ ಹೇಳಿಕೆ ಸಂವಿಧಾನದ ತತ್ವಗಳು ಮತ್ತು ಬಾಬಾ ಸಾಹೇಬ್ ಅವರ ಸ್ಮರಣೆಗೆ ಮಾಡಿದ ಅಪಮಾನವಾಗಿದೆ. ಇದರಿಂದ ದೇಶದ ಅಲ್ಪಸಂಖ್ಯಾತ ಸಮುದಾಯಗಳ ಭಾವನೆಗಳು ಅಪಾರ ನೋವು ಉಂಟು ಮಾಡಿದೆ. ಆ, ಭಾವನೆಗಳಿಗೆ ಅಪಾರ ನೋವು ಉಂಟಾಗಿದೆ. ಕಾರಣ ಈ ವಿಷಯವನ್ನು ತಾವು <clears throat> ಮಾನ್ಯ ರಾಷ್ಟ್ರಪತಿಗಳು ಆ, ತೀವ್ರ ನಾವು ಆ, ಈ ವಿಷಯವನ್ನು ತೀವ್ರವಾಗಿ ಖಂಡಿಸು ಖಂಡಿಸುತ್ತೇವೆ. ನಮ್ಮ ಆ, ಪ್ರಮುಖ ಬೇಡಿಕೆಗಳು: ಅಮಿತ್ ಶಾ ರವರ ಮೇಲೆ ತಕ್ಷಣ ಕ್ರಮ ಕೈಗೊಂಡು ಅವರನ್ನು ಸಚಿವ ಸಂಪುಟದಿಂದ ಉಚ್ಚಾಟಿಸಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಮಾಡಿರುವ ಅವಹೇಳನಕಾರಿ ಹೇಳಿಕೆಯ ಕುರಿತು ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು, ಕ್ಷಮೆ ಯಾಚನೆ ಮಾಡಬೇಕು. ಸಾಮಾಜಿಕ ಜಾಗೃತಿ: ದೇಶದ ಎಲ್ಲಾ ಸಮುದಾಯಗಳ ತಾರತಮ್ಯವನ್ನು ತಡೆಯಲು ಕೇಂದ್ರ ಸರ್ಕಾರದಿಂದ ಶ್ರದ್ಧಾಪೂರ್ವಕ ಜಾಗೃತಿ ಕಾರ್ಯವನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಆ, ಜಾಗೃತಿ ಕಾರ್ಯವನ್ನು ಕೈಗೊಳ್ಳಬೇಕಾಗಿದೆ. ಭಾವನಾತ್ಮಕ ಹಿತಾಸಕ್ತಿ ರಕ್ಷಣಾ ಕ್ರಮಗಳು: ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಸೂಕ್ತ ನಿಯಮಾವಳಿಗಳನ್ನು ಮತ್ತು ಆ, ಪ್ರಕ್ರಿಯೆಗಳನ್ನು ರೂಪಿಸಬೇಕು. ಅಲ್ಪಸಂಖ್ಯಾತ ಇಲ್ಲಿ ನಾವು ಅಲ್ಪಸಂಖ್ಯಾತ ಸಮುದಾಯ ಆ, ಸಮುದಾಯದ ಭಾವನೆಗಳು ಮತ್ತು ಹಕ್ಕುಗಳ ಸಮರ್ಪಕವಾಗಿ ರಕ್ಷಿಸಲು ರಾಷ್ಟ್ರಪತಿಗಳು ರಾಷ್ಟ್ರಪತಿಗಳ ಪ್ರತಿನಿಧಿತ್ವದಲ್ಲಿ ಈ ವಿಷಯದಲ್ಲಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ವಿನಂತಿಸುತ್ತೇವೆ. ಸಾಹೇಬ್ರ, ತಮ್ಮ ಮುಖಾಂತರ.